ಊರಿಗೆ ಚಲೋ ಸ್ವಾಮಿಗಳು ಬರ್ಬೇಕಾದ್ರೆ ಆ ಮಠ ಆ ಊರೆಲ್ಲ ಪುಣ್ಯ ಮಾಡಿರ್ಬೇಕಂತ. ಬಹುಶಃ ಈ ಮಠನೂ ಚಲೋ ಪುಣ್ಯ ಮಾಡಿರ್ತೈತಿ, ಈ ಊರು ಈ ಭಕ್ತರು ಭಾಳ ಚಲೋ ಪುಣ್ಯ ಮಾಡ್ಯಾರ. ಕಾರಣ ನಮ್ಮ ನಾಡಿನೊಳಗೆ ದೊಡ್ಡ ದೊಡ್ಡ ಪ್ರಭಾವಿ ಮಠಗಳದಾವ. ಚಲೋ ಸ್ವಾಮಿಗಳಿಲ್ಲಾರದಕ್ಕೆ ಮಠ ಹಾಳು ಸುರಿಯಾಕತ್ತಾವ, ಹಾಳು ಸುರಿಯಾಕತ್ತಾವ, ಬಣ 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 ಅಂತಾವ್. 10 ಗಂಟೆ ಆದ್ರೂ ಅದೇನಮ್ಮ ನಮ್ಮ ಗದಗಿನ ಅಜ್ಜಾರ್ ಹೇಳ್ತಿದ್ರು, ಅದೇನೋ ಹೇಳ್ತಾರೆ ನೋಡ್ರಿ, ಕುದುರೆ ಮಕ್ಕೊಂಡ್ರ ಆನೆ ಮಕ್ಕೊಂಡ್ರೆ ಕುದುರೆ ಎಷ್ಟು ದೊಡ್ಡದಂತ, ಆನೆ ಮಕ್ಕೊಂಡ್ರು ಸಹಿತ ಕುದುರೆ ಅದ್ರ ಲೆವೆಲ್ ಹೋಲೋದಿಲ್ಲ, ಆನೆ ದೊಡ್ಡದ ಅಂತ ಮಕ್ಕೊಂಡ್ರು. ನಮ್ಮಲ್ಲಿ 10 ಅಲ್ಲ 8 ಆದ್ರೂ 8 ಮಂದಿ ಕುಂತಿರೋದಿಲ್ಲ ಕೆಲವು ಮಠದಾಗ. 8 ಆದ್ರೂ ಹಂಗ ಅವ್ರ ಸ್ವಾಮಿಗಳು ಕರೆಸ್ತಾರೆ, ಹಂಗ ಹೇಳ್ರಿ ತಾವು ಬರ್ತಾರೆ, ಹಂಗ ಹೇಳ್ರಿ. ಅವ್ರು ಬರ್ತಾರ ಅನ್ನೋದ್ರಾಗನ 8 ಹೋಗಿ 10 ಆಗಿರ್ತೈತಿ, 8 ಮಂದಿ ಯಾರಾಗ ಮತ್ತೆ 6 ಮಂದಿ ಉಳಿದಿರ್ತಾರೆ, ಇಬ್ರು ಎದ್ದು ಹೋಗಿರ್ತಾರೆ. ಇಲ್ಲೇ ಇನ್ನೂ ಎದ್ದು ಹೋಗೇ ಹೊಕ್ಕಿರಿ, ಇನ್ನೂ ಜಾಗ ಖಾಲಿ ಆಗೋಲ್ದು, ಹೋಗೇ ಹೊಕ್ಕಿರಿ. ನಾವು ರಬಕ ನಮ್ಮ ರಾನ ಬೆಳಗಲಿ ಅಜ್ಜಾರ್ ಅವ್ರು ಹೇಳೇ ಹೇಳ್ತಾರೆ, ಹೇಳೇ ಹೇಳ್ತಾರೆ. ಒಂದು ಟೀಮ್ ತಯಾರಾಯ್ತು, 2 ಟೀಮ್ ತಯಾರಾಯ್ತು, ಬಹುಶಃ ಏಸು ಟೀಮ್ ಎದ್ದು ಹೋಗ್ಯಾವ ಗೊತ್ತಿಲ್ಲ. ಎಷ್ಟು ಟೀಮ್ ಎದ್ದು ಆದ್ರೂ ಇನ್ನೂ ಜಾಗ ತುಂಬಿದಂಗೆ ಕಾಣ್ತೈತಿ. ಇದು ಬ್ರಹ್ಮಾನಂದರ ಕೃಪೆ, ಇದು ಗುರುಸಿದ್ದಪ್ಪಗಳವರ ಮೇಲೆ ನೀವು ಇಟ್ಟಿರುವಂಥ ಅಂತಃಕರಣ, ಅವರು ನಿಮ್ಮನ್ನು ಸೆಳೆದಂಥ ಚುಂಬಕ ಶಕ್ತಿ ಅಂತ ನನಗಿಲ್ಲಿ ತೋರಿಸ್ತಾ ಇದೆ. ಇಂಥ ಪೂಜ್ಯರು ಈ ಕಾರ್ಯಕ್ರಮ ಇವತ್ತು ನನಗೊಂದು ಏನು ಖುಷಿ ಅಂದ್ರೆ, ನಾವು ಬಂದ ದಿವಸ ಅಥಣಿ ಶಿವಯೋಗಿಗಳವರ ಸ್ಮರಣೆ ಐತಿ. ನಾನು ಅಥಣಿ ಶಿವಯೋಗಿಗಳವರ ಪರಮ ಭಕ್ತ. ನಾನು ನೋಡ್ರಿ, ಕಟ್ಟಿಕಲ್ ಕಟ್ಟಿಗೆ ಅಂತಂದಂಗ, ಕೆರೆ ನೀರು ಕೆರೆಗೆ ಚೆಲ್ತಂದಂಗ ನಾ ಅನ್ಕೊಂಡಿಲ್ಲ. ನಾ ಈ ಪತ್ರಿಕೆ ಬಂದು ಇವತ್ತ ನೋಡಿದ್ದು, ನನಗೆ ಪತ್ರಿಕೆನೂ ನೋಡಿಲ್ಲ, ನಾನು ಪತ್ರಿಕೆ ಬಂದಿಲ್ಲ. ಇವತ್ತು ಈ ಪತ್ರಿಕೆ ನೋಡಿದ ಕೂಡ್ಲೆಕನ ಪೂಜ್ಯ ಅಥಣಿ ಶಿವಗಳ ಸ್ಮರಣೆ ಇತ್ತು. ದಿನಾ ಒಬ್ಬೊಬ್ಬ ಮಹಾತ್ಮರು ಸ್ಮರಣೆ ಮಾಡಕತ್ತಾರ. ಇವತ್ತು ನಾವು ಬಂದ ದಿವಸ ಪೂಜ್ಯ ಅಥಣಿ ಶಿವಯೋಗಿಗಳವರ ಸ್ಮರಣೋತ್ಸವ ಇದ್ದದ್ದು ನೋಡಿ ನನಗೆ ಎಷ್ಟು ಖುಷಿ ಆತಂದ್ರೆ, ಶಿವಯೋಗಿಗಳು ಎಷ್ಟು ದೊಡ್ಡವರಂದ್ರೆ, ಜತ್ತ ತಾಲೂಕಿನೊಳಗೆ ಬೀಳೂರು ಅಂತ ಒಂದು ಊರು ಬರ್ತೈತಿ. ಬೇಳೂರು ಗುರುಬಸವ ಸ್ವಾಮಿಗಳಂತಿದ್ರು. ಬೇಳೂರು ಗುರುಬಸವ ಸ್ವಾಮಿಗಳು, ಬಿದರಿ ಕುಮಾರ ಸ್ವಾಮಿಗಳು, ಅಥಣಿ ಶಿವಯೋಗಿಗಳು, ಇವರು 3 ಮಂದಿ ಎಲ್ಲಿ ಹೋದ್ರು ಜತ್ ಅಂತ ಪತ್ರಿದಳ ಇದ್ದಂಗೆ ಇರ್ತಿದ್ದಂತ್ರಿ. ಇವರು 3 ಮಂದಿ ಭಾಳ ದೊಡ್ಡ ತಪಸ್ವಿಗಳು. ಇವರು 3 ಮಂದಿ ಒಂದ ಕಾಲಕ್ಕಿದ್ರು ಅವ್ರು. ಆವಾಗ ಬೀಳೂರಿಗೆ ಹೋಗಿದ್ರಂತ ಶಿವಯೋಗಿಗಳು, ಅವ್ರದ್ದು ಪೂಜಾ ನಡೆದಿತ್ತಂತ. ಅದ ಟೈಮ್ಕನ ಒಬ್ಬ ಹೆಣ್ಮಗಳಿಗೆ ಬ್ರಹ್ಮ ರಾಕ್ಷಸ ಪಡ್ಕೊಂಡಿತ್ತಂತ. ಆ ಬ್ರಹ್ಮ ರಾಕ್ಷಸ ಬಿಡಿಸ್ರಿ ಅಂತ ತಿಳ್ಕೊಂಡು ಕರ್ಕೊಂಬಂದ್ರಂತ. ಗುರುಬಸವ ಸ್ವಾಮಿಗಳು ದೊಡ್ಡ ತಪಸ್ವಿಗಳೇ ಅವರು. ಆದ್ರೆ ಅವ್ರು ಭಾಳ ಹುಂಬು ಸ್ವಾಮಿಗಳಿದ್ರು. ಅವ್ರು ಬಾವ್ಯಾಗ ಜಿಗದ್ರಂದ್ರೆ 4 ಮಾವಿನ ಹಣ್ಣು ತಿಂದು 4 ಮೂಲಿಗೂ ಗೊಟ್ಟ ತೇಲಿ ಬಿಡ್ತಿದ್ರಂತವ್ರು. ಅಲ್ಲಿ ಮಠ ಮಂದಿಗೆ ಕಾಣ್ತಿದ್ದಿಲ್ಲ ಅಂತವ್ರು. ಅಂತ ಅಖಂಡ ಬ್ರಹ್ಮಚರ್ಯ ಇದ್ದಂಥವ್ರು ಬೇಳೂರು ಗುರುಬಸವ ಸ್ವಾಮಿಗಳು. ಅವ್ರು ಕೊಂತ್ರಂತ, ಏಯ್ ಹೋಗಂದ್ರಂತ. ನಾವು ಹೋಗೋದಿಲ್ಲ ಅಂದ್ಲಂತ ಬ್ರಹ್ಮ ರಾಕ್ಷಸ. ಹಾಕೇನು ಬೆತ್ತ ತಗೊಳ್ಳಂದ್ರಂತ. ನೀ ಬೆತ್ತ ತೊಗೊಂಡ್ರು ಹೋಗೋದಿಲ್ಲ, ಏನು ತೊಗೊಂಡ್ರು ಹೋಗೋದಿಲ್ಲ ಅಂತಂತ. ತಾಸುಗಟ್ಲೆ ಗುದ್ದಾಡಿತ್ರಂತ. ನೀವು ಹೋಗನ್ನವ್ರಂತ, ನಾವು ಹೋಗೋದಿಲ್ಲ ನೋಡೋದು, ಇಲ್ಲೇ ಇರ್ತೀನಿ ಅನ್ನೋದಂತ ಬ್ರಹ್ಮ ರಾಕ್ಷಸ. ಕೊನೆಗೆ ಶಿವಯೋಗಿಗಳವ್ರು ಸೇವಾ ಮರಿ ಕರಿಯಾಕ ಬಂದಂತ, ಯಪ್ಪ ಶಿವಯೋಗಿಗಳವ್ರದ್ದು ಲಿಂಗ ಪೂಜಾ ಮುಗಿದು ಮಂಗಳಾರತಿ ಆಗಕತ್ತೈತ್ರಿಪ್ಪ, ನೀವು ಪಾದೋದಕ ಪ್ರಸಾದಕ್ಕೆ ಬರ್ಬೇಕ್ರಿಪ್ಪ, ಶಿವಯೋಗಿಗಳ ಅಪ್ಪಣೆ ಮಾಡ್ಯಾರಂತೇಳಿ ಆ ಸೇವಾ ಮರಿ ಬಂದು ಗುರುಬಸವ ಸ್ವಾಮಿಗಳಿಗೆ ಹೇಳುತ್ತಲೇನ ಅವಾಗ ಬ್ರಹ್ಮ ರಾಕ್ಷಸ ಅಂತಂತ ನೋಡ, ಶಿವಯೋಗಿ ಅನ್ನೋ ಶಬ್ದ ನನ್ನ ಕಿವಿಗೆ ಬಿತ್ತಲ್ಲ, ನನ್ನ ಜನ್ಮ ಪಾವನಾತು, ನಾ ಹೊಕ್ಕಿನ ಹೋಗಂತ ತಿಳ್ಕೊಂಡು ಹೋಗಿಬಿಡ್ತಂತ ಬಿಟ್ಟ ನೋಡಿ. ಎಂಥವ್ರು ನೋಡಿ, ಆ ಶಬ್ದ ಬರೀ ಕಿವಿಗೆ ಬಿದ್ದ ತಕ್ಷಣ ಅದು ಅವಾಗ ಅಂದ್ರಂತಿದ್ರು ಅವ್ನು ಏನು ಬೇಬರಿಸ ರಾಕ್ಷಸ ಐತಲೇ ಇದು, ಒಂದು ತಾಸು ಗುದ್ದಾಡಿದ ಹೋಗ್ಲಿಲ್ಲ, ಇದು ಮುರುಗೇಂದ್ರ ಅಪ್ಪಗಳ ಹೆಸರು ಕಿವಿಗೆ ಬಿದ್ದು ಕುಟ್ಲೆ ಹೋತ್ ನೋಡಿದ್ದು ಬೆರಕಿದ್ದೇವು, ಇದು ಅಂಟುಬಿಟ್ಟು ದೇವ್ ಐತು ಬಿಡು ಅಂದ್ರಂತಿವ್ರು. ಅಂದ್ರೆ ಆ ಶಿವಯೋಗಿ ಅನ್ನುವಂಥ ನಾಮ ಕಿವಿಗೆ ಬಿದ್ರ ಒಂದು ಬ್ರಹ್ಮ ರಾಕ್ಷಸನ ಜನ್ಮನು ಪಾವನಾಗಿ ಹೊಕ್ಕತ್ತೆ ಅಂದ್ರೆ, ಮತ್ತು ಅಂಥ ಪುಣ್ಯಾತ್ಮರನ್ನ ನೆನೆಸಿದ್ರೆ ನಮಗೆ ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ, ಅವ್ರನ್ನ ಕೊಂಡಾಡಿದ್ರೆ ಎಷ್ಟು ಸಂತೋಷ ಆಗ್ಲಿಕ್ಕಿಲ್ಲ. ಬ್ರಹ್ಮಾನಂದ ಶಿವಯೋಗಿಗಳವರ ಕಾರ್ಯಕ್ರಮದಲ್ಲಿ ನಾಡಿನ ಎಲ್ಲಾ ಮಹಾತ್ಮರನ್ನ ನೆನೆಸಿಕೊಳ್ಳಕತ್ತಾರಲ್ಲ, ಅದಕ್ಕೆ ನಮ್ಮ ನಾಡಿನಲ್ಲಿ ವಿಶಾಲ ಮತಿಗಳು ಯಾರಂದ್ರೆ ಅವರು ಈ ನೆಲದ ಸ್ವಾಮಿಗಳು ಅನ್ನುವಂಥದ್ದನ್ನು ಪೂಜ್ಯ ಗುರುಗಳವರು ತೋರಿಸಿಕೊಟ್ಟಿದ್ದಾರೆ. ಈ ಮಠದಾಗ ಆ ಮಠದ ಸ್ವಾಮಿಗಳದೇನ್ರಿ, ಅದೇ ದೊಡ್ಡದು, ಅದೇ ಭಾವೈಕ್ಯತೆ, ಅದೇ ಬಾಂಧವ್ಯ. ಬ್ರಹ್ಮಾನಂದರಲ್ಲಿ ನೀವು ಹೆಂಗೆ ಶಿವನ ಕಂಡೀರಿ, ಶಿವಯೋಗಿಗಳಲ್ಲಿನೂ ಶಿವನ ಕಂಡವರು ಬಹಳ ಮಂದಿ ಅದಾರ. ಪೂಜ್ಯ ಸಿದ್ಧಾರೂಢರಿಗೆ ಕೇಳಿದ್ರಂತೆ ಯಾರೋ, ನೀವು ಹಠಯೋಗದ ಬಗ್ಗೆ ಹೇಳ್ತೀರಿ, ರಾಜಯೋಗದ ಬಗ್ಗೆ ಹೇಳ್ತೀರಿ, ಲಯಯೋಗದ ಬಗ್ಗೆ ಹೇಳ್ತೀರಿ, ಶಿವಯೋಗಿಗಳ ಬಗ್ಗೆ ಯಾರು ಅದಾರನ್ರಿ ಅಂದ್ರ ಅಥಣಿಗೆ ಹೋಗ್ರಿ, ಅಲ್ಲಿ ಮುರುಗೇಂದ್ರ ಶಿವಯೋಗಿಗಳದಾರ, ಅವ್ರನ್ನ ನೋಡಿದ್ರೆ ಸಾಕ್ಷಾತ್ ಶಿವನ ನೋಡಿದಂಗೆ ಆಕತಿ ಅಂತೇಳಿ ಪೂಜ್ಯ ಹುಬ್ಬಳ್ಳಿಯ ಸಿದ್ಧಾರೂಢಜ್ಜ ಹೇಳ್ತಿದ್ದ ಅನ್ನೋದವ್ರ ಚರಿತ್ರೆಯಲ್ಲಿ ಕೇಳ್ತೇವೆ. ನಮ್ಮ ನಾಡಿನಲ್ಲಿ ಪೂಜ್ಯರಾದ ಹಾನಗಲ್ ಕುಮಾರಸ್ವಾಮಿಗಳಂತ ಆಗಿ ಹೋದ್ರು. ಶಿವಾನಂದ ಅಪ್ಪಗಳಿದ್ದ ಕಾಲಕ್ಕೆ ಹಾನಗಲ್ ಕುಮಾರಸ್ವಾಮಿಗಳಿದ್ರು. ಶಿವಯೋಗಿಗಳ ಬಗ್ಗೆ ಒಂದು ಮಂಗಳಾರತಿ ಬರೀತಾರ ಅವ್ರು. ಎಂಥ ಮಂಗಳಾರತಿ ಬರೆದಾರ ಪುಣ್ಯಾತ್ಮರಂದ್ರೆ, ಬರೆದವರು ಬಹಳ ದೊಡ್ಡವರು, ಬರಿಸಿಕೊಂಡವರು ಬಹಳ ದೊಡ್ಡವರು. ನೋಡ್ರಿ, ದೊಡ್ಡವ್ರ ಬಗ್ಗೆ ದೊಡ್ಡವರು ಬರೀತಾರಂದ್ರೆ ಅದನ್ನು ಹೇಳಲಿಕ್ಕೇನೆ ಅಸಾಧ್ಯ. ಅದು ನಮ್ಮ ಗದಗಿನ ಅಜ್ಜರು ಬಹಳ ಚಂದ ಹೇಳ್ತಿದ್ರು. ಅಥಣಿ ಶಿವಯೋಗಿಗಳು ಎಂಥವ್ರು ಅನ್ನೋದಕ್ಕೊಂದು ಹೇಳ್ತಿದ್ರು ಅವರು. ಮಂಗಳಾರತಿ ದೇವಗೆ ಶಿವಯೋಗಿಗೆ ಕಂಗಳಾಲಯ ಸಂಘಗೆ. ನೋಡಿ, ಮಂಗಳಾರತಿ ದೇವಗೆ ಶಿವಯೋಗಿಗೆ ಕಂಗಳಾಲಯ ಸಂಘಗೆ, ಮಂಗಳಾರತಿ ಬೆಳಗುತ್ತಿದ್ದನಯ್ಯ ಕಂಗಳಾಲಯ ಲಿಂಗವೇ, ಎನ್ನ ಅಂಗೈಯೊಳಗೆ ಪೂಜೆಗೊಂಡ ಲಿಂಗವೇ ಅಂತ ತಿಳ್ಕೊಂಡು ಅಕ್ಕ ಮಹಾದೇವರು ಹೇಳ್ತಾರೆ. ಅದರಲ್ಲಿ ಹೇಳ್ತಾರೆ ಜಂಗಮ ಹೇಗಿರ್ಬೇಕಂತ, ಸ್ವಯ ಜಂಗಮ, ಚರಜಂಗಮ, ಪರಜಂಗಮ. ಹೆಂಗಿದ್ರು ಒಬ್ಬ ಜಂಗಮ ಮೂರು ಥರ ಆಗ್ಬೇಕಂತ. ಸ್ವಾಮಿ ಕುಂತಲ್ಲೇ ಕುಂದ್ರಬಾರ್ದಂತ, ಕುಂತ್ರ ನೀರು ನಿಂತ್ರ ನೀರು ಕೆಡ್ತತೆ ಅಂತ ಕುಂತ್ರ ಸ್ವಾಮಿ ಕೆಡ್ತಾನಂತ. ನೋಡ್ರಿ ಎಷ್ಟು ಅದ್ಭುತ, ನೀರು ಹರ್ಕೊಂತಿರ್ಬೇಕಂತ, ಹಂಗೆ ಸ್ವಾಮಿಗಳು ಹರ್ಕೊಂತಿರ್ಬೇಕಂತ, ಮತ್ತೆ ಬರೀ ಹರ್ಕೊಂತಾನೆ ಇರಬಾರ್ದಂತ, ಮತ್ತೆ ಕುಂದ್ರಬೇಕಂತ, ಮತ್ತೆ ಬರೇ ಕುಂದ್ರದ್ ಮಾಡಬಾರ್ದಂತ, ಬಂದವರಿಗೆ ಬೋಧನೆ ಮಾಡ್ಬೇಕಂತ. ಇವನ್ನೆಲ್ಲವನ್ನು ಮಾಡಿದ್ರಂತ ಅವ್ರು ಹೇಳ್ತಾರ. ಅವ್ರು ಒಂದೇ ಮಠದಲ್ಲಿ ವಾಸಿಸಿ ಸದ್ಭಕ್ತಿ ಬಂದ ಬಂದವರ ಬೋಧಿಸಿ ನಿಂದು ಏಕಾಂತದಾನಂದ ಯೋಗದ ಚಂದವನರಿದನುಷ್ಠಾನಗೊಳಿಪ ಶಿವ ಸ್ವಯಗೆ. ಒಂದೇ ಮಠದಲ್ಲಿ ವಾಸಿಸಿ 40 ವರ್ಷ ಅಡ್ಡಾಡಿ ಬಂದರು ಶಿವಯೋಗಿಗಳು. 44 ವರ್ಷ ಅಥಣಿ ಒಳಗನ ಕುಂತರು, ಎಲ್ಲಿ ಹೋಗಲಿಲ್ಲ. 40 ವರ್ಷ ಅಡ್ಡಾಡಿದ್ರು, 40 ವರ್ಷ ಅದೇ ಗಚ್ಚಿನ ಮಠದಲ್ಲೇ ಉಳಿದ್ರು. ಅಪ್ಪನ ಗುಂಡ, ಅಪ್ಪನ ಗವಿ, ಇಷ್ಟು ಬಿಟ್ಟರೆ ಎಲ್ಲಿ ಹೋಗಲಿಲ್ಲ. ಭಾಳ ಅಂದ್ರೆ ಅವ್ರಿಗೊಂದು ಹುಚ್ಚು, ಎಲ್ಲರ ಬಸವ ಪುರಾಣ ಇದ್ರೆ ಬಸವ ಪುರಾಣಕ್ಕೆ ಬರ್ತಿದ್ರಂತ. ಅವ್ರ ಜೀವನದಲ್ಲಿ ಬರ್ತೈತೆ. ರಬಕವಿ ಒಳಗೊಮ್ಮೆ ಬಸವಣ್ಣವ್ರ ನಾಟಕ ಆಡಿದ್ರಂತ.
ಕೃಷ್ಣಾ ನದಿ ಹೊಳಿ ಹಿರೇಹೊಳಿ ದಾಟಿ ಕೌದಿ ಹೊತ್ತುಕೊಂಡು ಬಂದು ರಬಕವಿಯಾಗ ಬಸವಣ್ಣವ್ರ ನಾಟಕ ನೋಡಿ ಹೊಳ್ಳಿ ರಾತ್ರಿ ಶಿವಯೋಗಿಗಳು ಹೋಗಿದ್ರು ಅನ್ನೋದು ಇತಿಹಾಸದಲ್ಲಿ ನಾವು ಕೇಳಿ. ರಬಕವಿ ಒಳಗೆ ಬಸವಣ್ಣವ್ರ ನಾಟಕ ನೋಡಕ್ ಬಂದಿದ್ರಂತ, ಮಂದಿಗೆ ಕಾಣಬಾರ್ದಂತ ದೂರ ಕುಂತಿದ್ರಂತ. ಬಸವಣ್ಣವ್ರ ಪಾತ್ರ ಆ ನಾಟಕದಾಗ ಬಂದ್ರೆ ಶಿವಯೋಗಿಗಳು ಅಲ್ಲಿಂದನ ಸಾಷ್ಟಾಂಗ ಹಾಕಿದ್ರಂತ. ಎಷ್ಟು ಪ್ರೀತಿ ಇರ್ಬೇಕು ಅವ್ರಿಗೆ ಬಸವಣ್ಣನ ಮೇಲೆ, ಎಷ್ಟು ಅಂತಃಕರಣ ಇರಬೇಕು ಒಬ್ಬ ಶಿವಯೋಗಿಗೆ. ಇವತ್ತು ನಾವು ಶಿವಯೋಗಿ ದೊಡ್ಡವ ಅಂತೀವಿ, ಆದ್ರೆ ಶಿವಯೋಗಿ ತನ್ನ ಜೀವನದುದ್ದಕ್ಕೂ ನೆನೆದಿದ್ದು ಯಾರಂದ್ರೆ ಅಪ್ಪಗಳು, ಕಲ್ಯಾಣದ ಅಪ್ಪಗಳು, ಬಸವಣ್ಣ ಅಪ್ಪಗಳು. ಹೆಸರೇ ಇಡ್ಲಿಲ್ಲ ಅಂತ. ಭಾಳ ಮಂದಿ ಗಂಡನ ಹೆಸರು ಹೇಳಂದ್ರೆ ನಾಚಿಕೊಂತೀರಿ, ಹಂಗೆ ಶಿವಯೋಗಿಗಳು ಹೆಸರು ಹೇಳೋದಿಲ್ಲಪ್ಪ ನಾನು ದೊಡ್ಡವರು ಅಂತೇಳಿ ಅವ್ರಿಗೆ ಕಲ್ಯಾಣದಪ್ಪಗಳು ಕಲ್ಯಾಣದಪ್ಪಗಳು ಅಂತಿದ್ರಂತ. ಅದಕ್ಕೆ ಹೇಳ್ತಾರ ಅವ್ರು, ಒಂದೇ ಮಠದಲ್ಲಿ ವಾಸಿಸಿ ಸದ್ಭಕ್ತಿ ಬಂದ ಬಂದವರ ಬೋಧಿಸಿ. ಯಾರು ಬರ್ತಾರೋ ಅವ್ರಿಗೆ ಬೋಧನೆ ಮಾಡಿದ್ರು. ಅಷ್ಟಾವರಣ, ಪಂಚಾಚಾರ, ಶಟಸ್ಥಲ, ಶರಣ ಮಾರ್ಗ, ತ್ರಿವಿಧ ದಾಸೋಹದ ಬಗ್ಗೆ ಹೇಳಿದರು. ಅವ್ರ ಕೈಯಾಗಿದ್ದವರ ಇವರು ಮೃತ್ಯುಂಜಯ ಅಪ್ಪಗಳವ್ರ ಕೈಯಾಗಿದ್ರು, ವಾಗೀಶ ಪಂಡಿತರು ಅವ್ರ ಕೈಯಾಗಿದ್ರು. ಇಲ್ಲೇ ನಿಮ್ಮ ಮಹಾಲಿಂಗಪುರ ಮಠಕ್ಕೊಬ್ರು ಗುರುಲಿಂಗ ಸ್ವಾಮಿಗಳಂತಾದ್ರು. ಒಂದ್ಸಲ ಭಕ್ತರು ಎಲ್ಲರಿಗೂ ಬಂಗಾರದ ಗುಡುಗಡಿಗೆ ಮಾಡಿಸ್ಕೊಂಬಂದು ಕೊಡ್ತಾರೆ. ಮೃತ್ಯುಂಜಯ ಅಪ್ಪಳಿಗೆ ಕೊಟ್ಟರು, ಹಳ್ಯಾಳ ಸ್ವಾಮಿಗಳಿಗೆ ಕೊಟ್ಟರು, ಎಲ್ಲ ವಾಗೀಶ ಪಂಡಿತರಾದ್ರಿಗೆ ಕೊಟ್ಟರು. ಇವ್ರಿಗೆ ಕಡಿಮೆ ಬಿತ್ತು. ಮಹಾಲಿಂಗಪುರ ಸ್ವಾಮಿಗಳಿಗೆ ಗುಣಗಡಿಗೆ ಇದ್ದಿದ್ದಿಲ್ಲ, ಗುರುಲಿಂಗ ದೇವರಿಗೆ ಗುಣಗಡಿಗೆ ಇದ್ದಿದ್ದಿಲ್ಲ. ಅವ್ರ ಹೆಸರು ಮಹಾಲಿಂಗ ದೇವರಂತಾನೆ ಕರಿತಿದ್ರು. ಅವರಿಗೆ ಗುಣಗಡಿಗೆ ಬಂಗಾರ ಗುಣಗಡಿಗೆ ಇದ್ದಿದ್ದಿಲ್ಲ. ಬುದ್ಧಿ ಎಲ್ಲರಿಗೂ ಮರಿದೇವ್ರಗಳಿಗೆ ಗುಣಗಡಿಗೆ ಕೊಟ್ವಿ, ಇವರಿಗೆ ಗುಣಗಡಿಗೆ ಇಲ್ರಿ ಅಂದ್ರೆ ಅವ್ರಿಗೆ ಬಂಗಾರದಂಥ ಮಠ ಸಿಗ್ತೈತಿ, ಭಕ್ತರ ಬಂಗಾರ ಗುಣಗಡಿಗೆ ಹೇಗೆ ಕರ್ಕೊಂಡು ಹೋಗ್ಕಾರ ಅವ್ರನ್ನ ಅಂತ ಹೇಳಿದ್ರು. ಮುಂದೆ ಅವ್ರಂದು ಒಂದು ವಾರಕ್ಕೆ ಮಹಾಲಿಂಗಪುರದ ಭಕ್ತರು ಹೋಗಿ ಬಂಗಾರದ ಗುಣಗಡಿಗೆ ಅವ್ರ ಕೊಳ್ಳಾಗ ಹಾಕಿ ನಮ್ಮ ಮಠಕ್ಕೆ ಇದ ಮರಿನ ಕೊಡ್ರಿ ಅಂತೇಳಿ ಶಿವಯೋಗಿಗಳ ಪಾದಕ್ಕೆ ಬಿದ್ದು ಕರ್ಕೊಂಬಂದ್ರು. ಅವರ ಮಹಾಲಿಂಗೇಶ್ವರ ಮಠದ ಗುರುಲಿಂಗ ಶಿವಯೋಗಿಗಳಂತಾಗಿ ಹೋದ್ರು. ಅವ್ರು ಯಾರ ಕೈಯಾಗ ಬೆಳೆದವ್ರು ಅಂದ್ರೆ ಅಥಣಿ ಶಿವಳ ಕೈಯಾಗ ಬೆಳೆದವ್ರು. ಭಾಳ ದೊಡ್ಡ ಹಸ್ತಿತ್ತು ಅವ್ರದ್ದು. ಅವ್ರೊಂದ್ಸಲ ಪತ್ರಿ ವನದಾಗ ಹೊಂಟಾಗ ಒಬ್ಬ ಹುಡುಗ ಪತ್ರಿ ಗಿಡ ಏರಿ ಪತ್ರಿ ಹರಿಯಾಕತ್ತಿದ್ದ. ಆ ಪತ್ರಿ ಕೈ ತಪ್ಪಿ ಕೆಳಗೆ ಬಿತ್ತು, ಕೆಳಗೆ ಬೀಳಿಲ್ಲ, ಶಿವಯೋಗಿಗಳ ಮಸ್ತಕದ ಮೇಲೆ ಬಿತ್ತಂತ. ಹೆಂಗೆ ಹಿಡ್ಕೊಂಡಂತ, ಇನ್ನು ಹಿಂಗೆ ಹಿಡ್ಕೊಂಡು ಕೂಡ್ಲೆ ಶಿವಯೋಗಿಗಳು ಪತ್ರಿ ನೋಡ್ತಾರ. ಆ ಹುಡುಗ ಅಯ್ಯೋ ಶಿವಯೋಗಿಗಳು ಬಂದಾರ ಅಂತ ದಡ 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 ಇಳಿದು ಬಂದು ಸಾಷ್ಟಾಂಗ ಹಾಕಿ, ಬುದ್ಧಿ ನೋಡ್ಲಿಲ್ಲ, ಗೊತ್ತಾಗ್ಲಿಲ್ಲ ಅಂದಾಗ, ಹೆದರಬೇಡೋ, ನೀ ಪತ್ರಿ ಎತ್ತುವಾಗ ನಿನ್ನ ಕೈ ತಪ್ಪಿ ಒಬ್ಬ ಶಿವಯೋಗಿಯ ಮಸ್ತಕದ ಮೇಲೆ ಈ ಪತ್ರಿ ಬಿದ್ದತ್ತೆ ಅಂದ್ರೆ ನೀನು ಪರ್ವತದ ಒಡೆಯ ಹಾಕಿ ಅಂತ ಹೇಳಿದ್ರು. ಅವರ ಶ್ರೀಶೈಲ ಪೀಠದ ವಾಗೀಶ ಪಂಡಿತಾರಾಧ್ಯ ಜಗದ್ಗುರುಗಳಾದರು. ಅದು ಯಾರ ಆಶೀರ್ವಾದ ಅಂದ್ರೆ ಪೂಜ್ಯ ಅಥಣಿ ಶಿವಗಳ ಆಶೀರ್ವಾದ. ಆಗಲೇ ನಮ್ಮ ಪೂಜ್ಯ ಸಿದ್ದರಾಮ ಸ್ವಾಮಿಗಳು ಹೇಳಿದ್ರು, ಸವದತ್ತಿ ಕಲ್ಮಠದೊಳಗೆ ಬಸವ ಪುರಾಣ ಮಂಗಲ ಆಗೋ ಟೈಮ್ನ್ಯಾಗ ಬಸವ ಪುರಾಣ ಮಳಿ ಮಳಿ ನಿಂದ್ರಿಸಿದ್ರು ಅಂತ ಹೇಳಿದ್ರು. ಅದೇ ಟೈಮ್ನಾಗ ಇನ್ನೊಂದು ಘಟನೆ ನಡೀತೈತಿ. ಒಬ್ಬ ಹುಡುಗ ಟೊಪ್ಪಿಗೆ ಹಾಕೊಂಡು ಬಗಲಿಗೆಸಿ ಅಂಗಿ ಹಾಕೊಂಡು ಬಗಲಿಗೆ ಒಂದು ಚೀಲ ಹಾಕೊಂಡ್ ಬರ್ತಾನೆ. ದೂರತ ಶಿವಯೋಗಿಗಳು ಬಿದರಿ ಕುಮಾರಸ್ವಾಮಿಗಳು, ಅಥಣಿ ಅಪ್ಪ ಅವ್ರು ಎಲ್ಲರೂ ಕುಂತಿರ್ತಾರ. ಆ ಹುಡುಗ ಅಲ್ಲಿ ಬಂದು ಕುಂದ್ರೋದು ನೋಡಿ ಆ ಶಿವಯೋಗಿ ಬಿದರಿ ಕುಮಾರಸ್ವಾಮಿಗಳು ಹೇಳ್ತಾರ ಸವದತ್ತಿ ಕಲ್ಮಠದಲ್ಲಿ, ಆ ಹುಡುಗನ ಕರ್ಯಾಕ ಕಳಿಸ್ರಿ, ಆ ಒಟ್ಟನ ಕರ್ಯಾಕ ಕಳಿಸ್ರಿ ಅಂತೇಳಿ. ಅವರು ಬರ್ತಾರೆ, ಬಂದು ನಮಸ್ಕಾರ ಮಾಡಿ, ನೀ ಅಲ್ಲಿ ಕುಂದ್ರಬೇಡಪ್ಪ, ನೀ ಇಲ್ಲಿ ಕುಂದ್ರ ಅಂತ ಮಗ್ಲು ಕರ್ಕೊಂಡು ಕುಂದಿರ್ತಾರೆ. ಎಲ್ಲರಿಗೂ ಆಶ್ಚರ್ಯ ಆಕತಿ, ನಾವು ಇಷ್ಟಕ್ಕೊಂದು ಭಕ್ತರು ಎಲ್ಲರೂ ಬಂದೀವಿ, ಆ ಹುಡುಗನ ಶಿವಯೋಗಿಗಳ ಮಗ್ಲು ಕರ್ಕೊಂಡು ಕುಂದಿರ್ತಾರ ಅಂದ್ರೆ ಹಂಗೆ ಯಾಕ್ರಿ ಬುದ್ಧಿ ಅಂದ್ರೆ, ಈತ ಮುಂದೆ ನಮ್ಮ ಗುರುವಿನ ಗುರುವಿನ ಜಾಗಕ್ಕೆ ಹೊಕ್ಕಾನ, ಪರಮ ಗುರು ಅಕ್ಕನಂದ್ರು. ಅವರ ಚಿತ್ರದುರ್ಗದ ಜಯದೇವ ಜಗದ್ಗುರುಗಳಾದರು. ಅದು ಅಥಣಿ ಶಿವಗಳ ಆಶೀರ್ವಾದ. ಬಹಳ ದೊಡ್ಡ ತಪಸ್ವಿಗಳವರು.
ಏನು ಅತ್ಕೊಂತ ನಿಂತಿದ್ರು, ಬರೇ ಕಸ ಹೊಡಿತಿದ್ರು, ಕಸ ಹೊಡಿತಿದ್ರು, ಕಸ ಹೊಡಿತಿದ್ರು. ಒಂದ್ಸಲ ಬಂದ್ರು, ಏ ಸಾಕು ಗಚ್ಚಿನ ಮಠದ ಕಸ, ಸಮಾಜದ ಕಸ ಬಿದ್ದತಿ, ಮಕ್ಕಳಿಗೆ ವಿದ್ಯೆ ಇಲ್ಲಾರ್ದ ಹೊಟ್ಟಿಗೆ ಅನ್ಲಿಲ್ಲಾರ್ದ ಸಾಯಕತ್ತಾವ, ಹೋಗಿನ ಸಮಾಜದ ಕಸ ಹೊಡಿ ಹೋಗಂದ್ರು. ಅವ್ರು ಬಂದ್ರು. ಧಾರವಾಡದಾಗ ಮೂರಂಕಣ ಮುರುಘಾ ಮಠದಾಗ ಕುಂತ್ಕೊಂಡು ಒಂದು ಗುಡ್ರದಾಗ ಒಂದು ತಡಪತ್ರಿ ಕಟ್ಕೊಂಡು ನಿತ್ಯ ಲಿಂಗ ಪೂಜೆ ಮಾಡಿಕೊಂಡ್ರು. DC Pavate ಅಂತವ್ರು ಬಂದು ಯೂನಿವರ್ಸಿಟಿ ಕಟ್ಟಿದ್ರು. ಯೂನಿವರ್ಸಿಟಿಗೆ ಹುಡುಗರು ಬರಲಿಲ್ಲ, ಯಾಕಂದ್ರೆ ಅವಾಗ ಸರ್ಕಾರ ಇದ್ದಿದ್ದಿಲ್ಲ, ಬ್ರಿಟಿಷ್ ಪಾರ್ಲಿಮೆಂಟ್ ಇತ್ತು, ಶಾಲೆ ಕಾಲೇಜುಗಳು ಇದ್ದಿದ್ದಿಲ್ಲ. ಶಾಲೆ ಕಾಲೇಜ್ ಇದ್ರೂ ಹುಡುಗರು ಕಲಿಯಾಕೆ ಬರ್ತಿದ್ದಿಲ್ಲ, ವಸ್ತಿ ಬಸ್ ಇದ್ದಿದ್ದಿಲ್ಲ. ಕರ್ನಾಟಕ ಇನ್ನೂ ಸ್ವತಂತ್ರನೇ ಆಗಿಲ್ಲ ಅವಾಗ 1916ನೇ ಸಾಲಿನಲ್ಲಿ. DC Pavate university ಕಟ್ಟಿದೆ, ಆದ್ರೆ ಏನು ಮಾಡೋದು, ಮಕ್ಕಳೇ ಇಲ್ಲ, ಯಾರಿಗೆ ಪಾಠ ಮಾಡೋದಂದ. ಪೂಜ್ಯ ಶಿವಯೋಗಿ ಮೃತ್ಯುಂಜಯ ಪುಳಿಗೆ ಬಂದು ಸಾಷ್ಟಾಂಗ ಹಾಕಿದ. ಬುದ್ಧಿ ಮಕ್ಕಳ ಬರುವಲ್ಲು ಅಂದಾಗ, ಅಲ್ಲಪ್ಪ ಹುಡುಗರು ಬರ್ತಾವ ಕಲಿಯಾಕ, ಅವು ವಸ್ತಿಗೆ ಎಲ್ಲಿ ಹೋಗ್ಬೇಕು, ಏನು ಬೀಗ್ರ ಬಿಜ್ರ ಮನಿಯ, ಅದಕ್ಕೆ ನೀವೇನು ಹೆದರಬೇಡ್ರಿ ಅಂತೇಳಿ ಎಲ್ಲಾ ಓಣಿ ಭಕ್ತರನ್ನ ಕರೆದ್ರು. ನಿಮ್ಮ ನಿಮ್ಮ ಮನೆಯಾಗಿನ ಮೊದಲನೇ ರೊಟ್ಟಿ ಮಠಕ್ಕೆ ಕೊಡ್ರಿ, ಒಂದು ಮುಟ್ಟಿಗೆ ಹಿಟ್ಟು ಮಠಕ್ಕೆ ಕೊಡ್ರಿ, ಹಸಿದ ಹೊಟ್ಟೆ ತಂದು ಮಠದಾಗ ಇಟ್ಕೊಂತೀನಿ, ಅವರಿಗೆ ವಿದ್ಯಾ ಕಲಿಸ್ತೇನೆ ಅಂತ ಹೇಳಿದರು. ಮುರುಘಾ ಮಠದಲ್ಲಿ ಮುರುಘರಾಜೇಂದ್ರ ಪ್ರಸಾದ ನಿಲಯ ಕಟ್ಟಿದರು ಪೂಜ್ಯರಾದ ಮೃತ್ಯುಂಜಯ ಅಪ್ಪುಗಳು. ಇಂಥ ಸ್ವಾಮಿಗಳು 50 ಹುಡುಗರಾದವು. ದಿವಸ 3 ಹೊತ್ತು ಊಟ ಹಾಕಬೇಕು. ಒಂದು 100 ವರ್ಷದ ಹಿಂದಿನ ಕತೆ ನಾ ಹೇಳೋದು. ಪ್ರಸಾದ ನಿಲಯ ಬಂದ್ ಮಾಡೋ ಪಾಳೆ ಬಂತು. ಹಂಸ ಅವ್ರ ಕಾಮಿ ಕಾಶ ಎಂಬರ ಅವ್ರನ್ನ ನೋಡಿ ಒಮ್ಮಿಂದೊಮ್ಮಿಗೆ ಭಕ್ತಿ ಹುಟ್ಟಿಬಿಡುತ್ತಂತ. ಅಜ್ಜಾರನ ಮನೆಗೆ ಕರ್ಕೊಂಡು ಹೋಗ್ಬೇಕು, 5 ಚೀಲ ಜೋಳ ಕೊಡ್ಬೇಕು, ಅವ್ರ ಪಾದ ಪೂಜೆ ಮಾಡ್ಬೇಕು, 501 ರೂಪಾಯಿ ಕೊಡ್ಬೇಕು ಅಂತೇಳಿ ಮೊದಲು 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 ಇಚ್ಛಾ ಮಾಡಿದಂತ. ಅವಾಗ ಒಳ್ಳೆ ಒಳ್ಳೆ ಸತ್ವಗುಣ ನೆತ್ತಿಗೇರಿ ಬಿಟ್ಟಿತ್ತು ಅವ್ನು, ಪಿತ್ತ ನೆತ್ತಿಗೇರ್ತದೆ ಅಂತಾರೆ ನೋಡ್ರಿ ಹಂಗಿದು. ಹೋಗಿ ಅಜ್ಜಾರಿಗೆ ಸಾಷ್ಟಾಂಗ ಹಾಕೇ ಬಿಟ್ಟ. ಬುದ್ಧಿ ಪಾದ ಹಾಕಬೇಕು ಮನೆಗೆ ಅಂದ. ನಡಿಯಪ್ಪ ಮತ್ತು ನಾನು ಬಂದ ಬಿಡ್ತೀನಿ ಅಂದ್ರು ಗುರುಗಳು. ಯೋಗಿ ಮನೆಗೆ ಬಂದ, ಶಿವಯೋಗಿ ಮನೆಗೆ ಬಂದ ಅಂದಂಗೆ ಗುರುಗಳು ಕರ್ಕೊಂಡು ಹೋದ. ಆಸನ ಮೇಲೆ ಕುಂದ್ರಿಸಿದ. ಅವನ ಮನೆಗೆ ಅಜ್ಜಾರ ಬಂದದ್ದು ನೋಡಿ ಓಣ್ಯಾಗಿನ ಮಂದಿ, ಆ ಮಂದಿ ಈ ಮಂದಿ ಎಲ್ಲರೂ ಕೂಡಿ, ಏ ನಿಮ್ಮ ಮನೆಗೆ ಅಟನ ನಿಮ್ದು ಮುಗಿದು ಗುಟ್ಲೆ ನಮ್ಮ ಮನೆಗೆ ಬರ್ಬೇಕು ನೋಡು, ನಮ್ಮ ಮನೆಗೆ ಒಟ್ಟು ಬರ್ಬೇಕು ನೋಡು, ನಮ್ಮ ಮನೆಗೆ ಒಟ್ಟು ಬರ್ಬೇಕಂದಾಗ ಅವ ಅಂದ, ನಾವು ಒಬ್ಬನ ಕರ್ಕೊಂಡ್ ಬಂದಿದ್ದೆ, ನಾನು ನೋಡಿ ಎಲ್ಲರೂ ಕರ್ಕೊಂಡು ಹೊಂಟ್ರು, ಮತ್ತು ಈ ಓಣಿಯವ್ರು ನೋಡಿ ಆ ಓಣಿಯವ್ರು ಆ ಓಣಿಯವ್ರು ನೋಡಿ ಎಲ್ಲರೂ ಕರ್ಕೊಂಡು ಹೊಂಟ್ರು. ಅದಕ್ಕೆ ಅವ ಅಂದ, ನಾವೊಬ್ಬನ 5 ಚೀಲ ಜ್ವಾಳ 501 ರೂಪಾಯಿ ಕೊಟ್ರೆ ಜಗ್ಗಾಗಿಬಿಡ್ತೈತೆ ಅಜ್ಜಾರಿಗೆ, ಬ್ಯಾಡ. ಮತ್ತೆ ಬಂತು ನೋಡ್ರಿ ಈಗ ಸತ್ವಗುಣ ಹೋತಿಗದ ಎಲ್ಲಿಗೆ ಬಂತಂದ್ರೆ ಒಂದು 250 ರೂಪಾಯಿ ಕೊಡೋನು, ಒಂದು 2 ಚೀಲ ಜೋಳ ಆಟ ಕೊಡೋನು ಅಂದ. ಅವಾಗ ರಜೋಗುಣ ಬಂತವಾಗ ನೋಡ್ರಿ. ಇವನ್ ಮನ್ಯಾಗ ಹೆಂಗೆ ಹೆಂಗೆ ಸ್ವಾಮಿಗಳು ಬಂದಾರ ಅನ್ನೋ ಸುದ್ದಿ ಗೊತ್ತಾತು. ಎಲ್ಲ ಓಣಿ ಮಂದಿ ಕೂಡಿ ಅಜ್ಜಾರ್ ಹಂಗೂ ಬಂದಾರ ಹಿಂಗೂ ಬಂದಾರ, 4 ದಿನ ಊರಾಗಿದ್ದು ಎಲ್ಲರ ಮನೆಗೂ ಪಾದ ಹಾಕೇ ಹೋಗ್ಲಿ ಅವ್ರಂತಂದ್ರು. ಇದು ಇವಂಗೆ ಗೊತ್ತಾತಲ್ಲ, ಇನ್ನು ಎಲ್ಲರೂ ಕರ್ಕೊಂಡೋಗಿ ಎಲ್ಲರೂ ನನ್ನಂಗೆ 250 ರೂಪಾಯಿ 2 ಚೀಲ ಜೋಳ ಕೊಟ್ರಂದ್ರೆ ಅಜ್ಜಾರಿಗೆ ಹೊರದಟ್ಟಾಗಿ ಬಿಡ್ತಾವು, ಅದಕ್ಕೆ ಅಟ್ಟು ಬೇಡ, ಒಂದು 5 ಸೇರು ಜೋಳ ಕೊಡೋನು, 5 ರೂಪಾಯಿ ಕೊಟ್ಟು ಕಳಿಸಿಬಿಡೋಣ ಅಂದ. ಅವಾಗ ತಾಮಸ ಗುಣ ಬಂತು ನೋಡ್ರಿ. ಇದು ಒಬ್ಬ ಮನುಷ್ಯಾಗ ಬರ್ತೈತೆ ಅಂತಿದ್ದು ಸತ್ವಗುಣ, ರಜೋಗುಣ, ತಮೋಗುಣ. ಈಗ ಸದ್ಯ ಸತ್ವ ರಜೋಗುಣ ಮುಗ್ದೈತಿ ಈಗ ನಿಮ್ಮದು ಸದ್ಯ. ಈಗ 10ರ ಮೇಲೆ ಏನು ಹೇಳಿದ್ರು ಹತ್ತಂಗಿಲ್ಲ.
ಈಗ ತಾಮಸ ಗುಣ ಬಂದತ್ತಿ. ಈಗ ಇಂಥದ್ರಾಗ ನಾ ಏನಾರ ಮಾತಾಡಕತ್ರ ಮೊದಲು ಮಾತಾಡಿದವ್ರು ದೇವ್ರ ಕಣ್ಣಂಗೆ ಕಾಣ್ತಿರ್ತಾರೆ, ಕೊನೆಗೆ ಮಾತಾಡೋರು ಒಬ್ರು ಕಾಣಂಗಿಲ್ಲ, ಅವ್ರು ಮೂರು ಮೂರು ನಾಲ್ಕು ನಾಲ್ಕು ಮಂದಿ ಕಾಣಕ್ಕೆ ನಿಂದಿರ್ತಾರೆ. ಖರೇ ಸ್ವಾಮಿಗಳು ಹೋಗಿ ಸುಳ್ಳಪ್ಪಳ ಮಗ್ಳು ಕುಂತವ್ರು ಕಾಣಕ್ಕೆ ನಿಂತು ಬಿಡ್ತಾರೆ. ಅಂದ್ರೆ ದೇವ್ ಕಣ್ಣಂಗೆ ಕಾಣಕ್ಕೆ ನಿಂದಿರ್ತೀವಿ ನಾವು. ಅದಕ್ಕೆ ನನಗೆ ಅಜ್ಜಾರ್ ಅಂದ್ರು 10 ಗಂಟೆ ಮಟ್ಟ ನಮ್ಮ ಮಂದಿ ಹಿಡಿದು ಇಡ್ಬೋದ್ರಿ, 10ರ ಮ್ಯಾಲೆ ರೀ ಅಂದೆ ನಾನು. 10ರ ಮ್ಯಾಲೆ ಬಂದವ್ರು ಕಸರತ್ತು ಅಂದ್ರು ಅವರು. 10ರ ಮೇಲೆ, ಈಗ 10ರ ಮೇಲೆ ನನ್ನ ಪಾಳೆ ಬಂದೈತಿ. ಅದಕ್ಕೆ ನಂದೊಂದು ವಿಚಾರ ಐತಿ, ಈಗ ಚಲೋ ಮಾಡಿನಲ್ಲ 10ಕ್ಕೆ, ಬಹುಶಃ ಇವತ್ತು ಮುಗಿಸೋದಿಲ್ಲ, 12:30ಗೆ ಮುಗಿಸ್ಬಿಡ್ತೇನೆ, ನಾಳೆಗೆ ಮಂಗಲ ಆಗಿಬಿಡ್ಲಿ ಅದು. ಹಂಗೇನು ತಿಳ್ಕೊಬೇಡ್ರಿ, ನಾ ಭಾಳ ಮಟ್ಟ ಮಾತಾಡೋದಿಲ್ಲ. ಯಾಕೆ ನಾ ಮಾತಾಡಕ್ಕೆ ಭಾಳ ಮಟ್ಟ ಇಚ್ಛ ಪಡೋದಿಲ್ಲ ಅಂದ್ರೆ ಇಲ್ಲಿ ಮಾತು ಮೌನಗಳಾಗಿಬಿಟ್ಟಾವ.